ನಾನು ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾಣ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ನನ್ನ ತಮ್ಮನ ಮದುವೆದು ಸಾಕಷ್ಟು ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ. ಅಕ್ಷತೆ ಕಲ್ಸೋದು, ನಾಂದಿದು, ಮದುವೆದು, ಗೃಹ ಪ್ರವೇಶದ್ದೆಲ್ಲ ಪೋಸ್ಟ್ ಮಾಡಿದ್ದೀನಿ. ಇವತ್ತು ನಾನು ಅರಿಶಿನ ಶಾಸ್ತ್ರ ಅಂದರೆ ಅರಿಶಿನ ಎಣ್ಣೆ ಅಂತ ಮಾಡ್ತೀವಿ maduve ಎಲ್ಲ ಮುಗಿದ ಮೇಲೆ. ಹಾಗೆ ಮದುಮಕ್ಕಳು ಓಕಳಿ ಆಡೋದಿರುತ್ತೆ. ಸೊ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಏನು ಹೇಳೋದನ್ನು ನೋಡ್ಕೊಂಡು ಬರೋಣ, ಸ್ಟಾರ್ಟ್ ಮಾಡೋಣ.
ಈಗ ನೋಡಿ ಯಾರ್ಯಾರೆಲ್ಲ ಅರಿಶಿನ ಎಣ್ಣೆ ಹಚ್ಚೋದಕ್ಕೆ ಬರ್ತಾರೆ, ಏನು ಒಗಟು ಹೇಳ್ತಾರೆ ಹೇಳೋದನ್ನ ನೋಡ್ತಾ ಹೋಗೋಣವಾ.
ಹಲ್ದಿ ಗಡ್ಡಕ್ಕೆ ಸ್ವಲ್ಪ ಬೇಕನ, ಸ್ವಲ್ಪ ನೀರು. ಹೌದು, ಇದರ ಉದುರು.
ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಶುಭವಾಗಲಿ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೇವ ತಂದ ವರದಿಂದ ಬಾಳೆ ಬಂಗಾರ, ಬಾಳ್ಮ ಸಂಸಾರ ಆನಂದ ಸಾಗರ.
ಕಾಮನ್ ಘಟಕ ಇದೆ ಇಲ್ಲ,
ಎಲ್ಲ ಮದುವೆಲೂ ಒಂದೇ.
ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ.
ಅಲ್ಲ ಹಚ್ಚಿದ್ರೆ ಅಲ್ಲಿ.
ದಿವ್ಯ
ಅದು ಹಾಡೋದು.
ಅರ್ಶಿಣ ಹಚ್ಚಿ ಮರ ಸಾಕು. ಅದು ಹೇಳ್ತು, ಅದು ಹೇಳ್ತು, ನೀವು ಹೋಗ.
ನಾರಾಯಣನ ವ್ರತವ ಮಾಡಿರಿ
ಬರ್ತಾವ ಅರ್ಶಿಣ.
ಒಳಗಿಹ ಭಕ್ತರಿಗೆ ಶ್ರೇಷ್ಠವಾದ
ಹಾ ಹೇಳದೆ.
ಸತ್ಯನಾರಾಯಣನ.
ಬಾ ಬಾ ಬಾ.
ಹೇಳ ಭಜನೆ ಹೇಳ, ಒಂದು ಭಜನೆ ಹೇಳ ಸ್ವಲ್ಪ.
ಗಂಗಾ ಸ್ನಾನ ತುಂಗಾ ಪಾನ, ನಮ್ಮ ಸೀತಾರಾಮ ಹೆಗಡೆಯವರು ಬಲು ಸಮಾಧಾನ.
ರಾಮ್ ರಾಮ್.
ಆಗಲ್ಲ ಮಗಳೇ, ಇದು ಅಂಗಿ ಕೈಗೆಲ್ಲ ಹಚ್ಚೈತೆ ಕೈಗೆಲ್ಲ.
ಮಂಜುಗುಣಿಯಲ್ಲಿ ಪದ್ಮಾವತಿ ವೆಂಕಟರಮಣ, ತಿರುಪತಿಯಲ್ಲಿ ಲಕ್ಷ್ಮೀ ವೆಂಕಟರಮಣ, ಮುಂಡಗಾಡದಲ್ಲಿ ಮಾಲಿನಿ ವೆಂಕಟರಮಣ.
ಹಾ ವೆಂಕಟ ಒಂದು ಎಂತರ ಹೇಳ.
ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಬಗಿದೆ, ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಬಗಿದೆ. ಮುಂದೆ ಹೇಳು ನೀನು.
ಮಾಮರವು ತೂಗಿದೆ, ಸೊಬಗೇರಿ ನಿಂತಿದೆ.
ಇಲ್ಲ, ಚಲೋ ಹೇಳ್ತಾರ ಇವ್ ಚಲೋ.
ಅವ್ನು ಅವ್ನು ಕಡೆಗೆ
ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಮಾಮರ ಕೂಗಿದೆ, ಏರಿ ನಿಂತಿದೆ, ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ, ನಿಂತಿದೆ,
ಸೊಬಗೇರಿ
ನಿಂತಿದೆ, ನಿಂತಿದೆ, ಕುಂತಿದ್ದಾಳೆ.
ಅದೇ ಖಾಲಿ ಒಬ್ಬ ಬಂದಿದ್ದಿಲ್ಲ. ಅವ್ನು ನಿನ್ನೆ ಮೊನ್ನೆ ನಿನ್ನೆನೂ ಒಂದು ಹೇಳಿ ಮೊನ್ನೆನೂ ಹೇಳಿದ್ದೆ.
ಲುಂಗಿ ಹಿಡ್ಕೊಂಡು ಮತ್ತೆ ಬಿಚ್ಚಿ
ಗಿಚ್ಚಿ
ಬಿಚ್ಚೋಗ್ತ ಗ್ಯಾರಂಟಿ.
ಅಂತ ಬರ್ತದೆ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಕಂ.
ಅಯ್ಯೋ ಅದು ಇದೆ.
ಪೂಜಾ ಹಾಡು ಹೇಳವು, ಫುಲ್ ಹೇಳವು, ಮತ್ತೆ ಅರ್ಧ ಹೇಳಡ.
ಅದೇ ಇದು ಕೊಡು ಮೈಕ್ ತಗೊಳ್ಳೆ.
ಕೃಷ್ಣನಿಗೆ ರಾಧೆ ಎಂದರೆ ಅಚ್ಚುಮೆಚ್ಚು, ಶಿವನಿಗೆ ಪಾರ್ವತಿ ಎಂದರೆ ಅಚ್ಚುಮೆಚ್ಚು, ಶ್ರೀಪತಿ ಹೆಗಡೆಯವರಿಗೆ ನಾನೇ ಅಚ್ಚುಮೆಚ್ಚು.
ಓ
ನೀನಿಲ್ಲದೆ ನನಗೇನಿದೆ, ಕನಸೆಲ್ಲ ನಿನ್ನಿಂದ ನನಸಾಗಿದೆ, ಮನಸ್ಸೆಲ್ಲ ನಿನ್ನಿಂದ ಸೆರೆಯಾಗಿದೆ, ನೀನಿಲ್ಲದೆ ನನಗೇನಿದೆ.
ಅವ್ನು ನಿನ್ನೆ ಮೊನ್ನೆ ನಿನ್ನೆನೂ ಒಂದು ಹೇಳಿ ಮೊನ್ನೆನೂ ಹೇಳಿದ್ದೆ.
ಲುಂಗಿ ಹಿಡ್ಕೊಂಡು ಮತ್ತೆ ಬಿಚ್ಚಿ ಗಿಚ್ಚಿ
ಬಿಚ್ಚೋಗ್ತ ಗ್ಯಾರಂಟಿ.
ಗಾಡಿ ಬೇಕಾದ್ರೆ ಹೋಗ್ಬೇಕು ನಾನು ಒಬ್ಬನೇ ಹೊರಟಿದ್ದಳ.
ಮಾಡುವುದು ಜಯಕಾರ, ನನ್ನ ಪತಿ ಓಂಕಾರ.
ಅಡವಿಯಲ್ಲಿಪ್ಪದು ಮಂಗ, ಗುಡಿಯಲ್ಲಿಪ್ಪದು ಲಿಂಗ, ಭೂಮಿ ಕನಗಂಡ ಬರು ಪೆಂಗ.
Very good.
ನಮ್ಮೂರ ಯುವರಾಣಿ ಕಲ್ಯಾಣವಂತೆ,
ನೀನು ಹೇಳೆ.
ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಹಾ, ಚಲೋ ಇದ್ದ.
ಟರಡನ್ ಡನ್ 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 ಟರಡನ್ ಡನ್. ಒಳ್ಳೆ ದಿನಗಳಿಗೆಯ ಕೂಡಿಸಿ, ತೆಂಗು ಬಾಳೆ ಚಪ್ಪರವ ಹಾಕಿಸಿ, ನೂರಾರು ಮನೆಗೋಗಿ ಶುಭ ಕಾರ್ಯಕ್ಕೆ ಕೂಗಿ ಕರೆದಾಗಲೇ ಮದುವೆಯು ನಿಜವಾಗಿ ನನಗೇನು ತೋಚದೆ, ಹೇಳಮ್ಮ ನೀನೆಂದು ಕೇಳಿದೆ.
ಸರಿ ಇದ್ದ, ಸರಿ ಇದ್ದೆ.
ಮನಸೊಂದೆ ಸಾಕಂತೆ ತಾಳಿಗೆ, ಅರಿಶಿನವೇ ಬೇಕಂತೆ ತಾಳಿಗೆ. ಹೇಳಿದ್ದು ಸತ್ಯ, ಕೇಳಿದ್ದು ಸತ್ಯ, ಸುಳ್ಯಾವುದೇ ಕೋಗಿಲೆ. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಮ್ಯೂಸಿಕ್ ಡೈರೆಕ್ಟರ್.
ಟರಟನ್ ಟನ್ ಟರಟನ್ ಟನ್ ಟರಟನ್ ಟನ್. ನನ್ನ ನಂದು ಗೊಂಬೆ ಎಂದು ಮಾಡಿದ, ಸರಿ ತಪ್ಪು ಕಲಿಸದೆ ದೂಡಿದ, ಹಿರಿಯಾಳು ಮನೆಯಲ್ಲಿ ಮನೆಯಾಳು ನಾನಿಲ್ಲಿ, ನನ್ನ ಹಾಡಿಗೆ ಬೆಲೆಯೇ. ನಿಜವಾಗಿ ನನಗೇನು ತೋಚದೆ, ಹೇಳಮ್ಮ ನೀನೆಂದು ಕೇಳಿದೆ. ಮನಸೊಂದೆ ಸಾಕಂತೆ ತಾಳಿಗೆ, ಅರಿಶಿನವೇ ಬೇಕಂತೆ ತಾಳಿಗೆ. ಹೇಳಿ ಕೈ
ಹಾ, ಇರ್ಲಿ. ಹೇಳಿದ್ದು ಸತ್ಯ.
ಹೇಳಿದ್ದು ಸತ್ಯ, ಕೇಳಿದ್ದು ಸತ್ಯ, ಯಾವುದೇ ಕೋಗಿಲೆ.
ಹಾ, ಚಲೋ ಆಯ್ತು.
ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಹಾ, ಬೆಸ್ಟ್ ಆಯ್ತಾ.
ಸೂಪರ್.
ಚಲೋ ಚಲೋ ಆಯ್ತು.
ದುಂಬಿಗಳು ಮಾಡುವುದು ಝೇಂಕಾರ, ನನ್ನ ಪತಿ ಓಂಕಾರ.
ಅಲ್ಲ, ನೀ ಸರಿ ಹೇಳಿದ್ರೆ ಮೊನ್ನೆ ಒಂದು ಹೇಳಲಾಗ್ತಿತ್ತಿಲ್ಲ. ಇಷ್ಟ
ಸೂಪರ್.
ಸಾಕಾಗಿತ್ತು.
ಬೇಡ ಬೇಡ ಬೇಡ.
ಪೂಜಾ ಹಾಡು ಹೇಳವು, ಫುಲ್ ಹೇಳವು, ಮತ್ತೆ ಅರ್ಧ ಹೇಳಡ.
ನಾವು ಪೂಜಿಸುವ ಧರ್ಮ ಸನಾತನ, ನಾನು ವರಿಸಿದ್ದು ಅನಂತನ, ನಾವಿಬ್ಬರು ಸೇರಿ ಮುದ್ದಿಸುವುದು ಪಾರ್ಥನ.
Very good.
ನೀರಾಗಲೇನೆನ ಮೈಯ ಮೇಲೆ ಜಾರಿ ಹೋಗಲು, ಮಂಜಾಗಲೇನೆನ ನಿನ್ನ ಕೋಪ ತಂಪು ಮಾಡಲು, ಗಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು, ತೇರಾಗಲೇನೆನ ಮೈಯ ಮೇಲೆ ಹೊತ್ತು ತಿರುಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲುಗೆನ್ನೆಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
Very good.
ಇದು ಸುವಾಸನ್ ಕಡೆಯಿಂದ ಭೂಮಿಗೆ.
ನಂದಗಾಲ್ ಕೊಟ್ಟ ಮುಗಿಸ್ತಂಗದು.
ವೆರಿ ಗುಡ್, ಚಲೋ ಹೇಳಿದ್ದೆ.
ಸುಹಾಸ್ ಮಾಮ.
ಇಲ್ಲ, ಮತ್ತೆ ಮ್ಯಾಲ ಹತ್ತಲ ಆಗ್ತಿಲ್ಲ. ಅಮ್ಮನ ಹಾಕೊಂಡು ಒಂದ್ಸತಿ ಬರಕ್ಕೆ.
ಅದು ಆಗ್ಲ ದೊಡ್ಡಮ್ಮ.
तेरा मेरा साथ रहे, तेरा मेरा साथ रहे, धूप हो छाया हो, तेरा मेरा साथ रहे, झगड़ा हो लड़ाई हो, तेरा मेरा साथ रहे, तेरा मेरा साथ रहे.
ಅದು ಒಂದು ಹೇಳ್ತಾಳೆ. ಅದು ಸರಿ ಸರಿ ಮ್ಯಾಲ್ ಮ್ಯಾಲ್ ಇಡ್ಕ.
ಜಗವೆಲ್ಲ ಬೆಳಗುವುದು ಆಕಾಶದಲ್ಲಿರುವ ಪ್ರಭಾಕರನಿಂದಾದರೆ ನನ್ನ ಬಾಳು ಬೆಳಗುತ್ತಿರುವುದು ಮುಳ್ತೋಟ ಪ್ರಭಾಕರ್.
ಕೊಡು ಅಂತ.
ಒಂದೇ ಕೈಯಲ್ಲೇ ಮಾಡ್ತಾ ಇದ್ದಾರೆ ಅಲ್ಲ.
ನೋಡು.
ಮದುವೆ ಮನೆ ಕೇಸರಿ ಬಾತಲ್ಲಿ ರುಚಿ ತರೋದೇ ತುಪ್ಪ, ನನ್ನ ಜೀವನದಲ್ಲಿ ರುಚಿ ತರೋದೇ ದೀಪ.
ನಿಂತ್ಕ, ಆಜಿಲ್ಲ, ಆಜಿಲ್ಲ. ನಿಂತ್ಕ, ನಿಂತ್ಕ.
ಹಿಂದಿ ಬರ್ತಲ್ರ ನನಗೆ?
ತಡಿ, ತಡಿ.
ನಾನು ನೋಡಿ ನೋಡು, ಅದು ಹಾಡ್ತಾ ಇದ್ದೆ ಇವತ್ತು ಮುಂಬೈಗೆ. ಸುಮಾರು ಟೈಮ್ ಇತ್ತು ನಮ್ಮ ಮದುವೆ ಟೈಮಲ್ಲಿ.
ಮುಂದೆ ಮುಂದೆ ಮೇಲೆ ಹತ್ರ.
ನೀರಿಗೆ ನೈದಿಲೆ ಶೃಂಗಾರ, ಆಗಸಕ್ಕೆ ಚಂದ್ರಮನ ಶೃಂಗಾರ, ನನ್ನ ಬಾಳಿಗೆ ಡಿ ವಿ ಹೆಗಡೆಯವರೇ ಶೃಂಗಾರ.
ಸದ್ದಣ್ಣ ಭಟ್ರಿ.
ರಾಮ ಸೀತೆಗಾರತಿ ಪ್ರೇಮದಿಂದ ಮಾಡುವ ಕಾಮಿತಾತ್ಮವೀಯುವಂತ ಸ್ವಾಮಿ ರಾಮ ಸೀತೆಗೆ ರಾಮ ಸೀತೆಗಾರತಿ ಪ್ರೇಮದಿಂದ ಮಾಡುವ. ಅಯೋಧ್ಯೆಯಲ್ಲಿ ಇರುವುದು ರಾಮ, ಶ್ರೀರಾಮ. ಆ, ನನ್ನ ಬಾಳಿನಲ್ಲಿ ರಾಮಚಂದ್ರ.
ಚೆನ್ನಾಗಿ
<laughs>
ಮುಕುಂದ ಮುರಾರೇ, ಕೃಷ್ಣಯ್ಯ ನೀ ಬೇಗ ಬಾರೋ, ಕೃಷ್ಣಯ್ಯ ನೀ ಬೇಗ ಬಾರೋ, ಕೃಷ್ಣಯ್ಯ ನೀ ಬೇಗ ಬಾರೋ.
ಮಂಗಳದಾಯಿ ಸುದಿನ ಮಧುರವಾಗಲಿ, ನಿಮ್ಮೊಲವೇ ನಮ್ಮನೆಯ ನಂದಾದೀಪವಾಗಲಿ. ಮಂಗಳದಾಯಿ ಸುದಿನ ಮಧುರವಾಗಲಿ, ತಂದೆ ತಾಯಿ ದಾರಿ ತೋರೋ ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳು ಕುರುಡು, ಮಮತೆ ಇರುವ ಮನೆಯು ಸದಾ ಜೇನಿನ ಗೂಡು, ಅದೇ ಶಾಂತಿಯ ಬೀಡು. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮೊಲವೇ ನಮ್ಮನೆಯ ನಂದಾದೀಪವಾಗಲಿ. ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಶ್ರುತಿಯೊಡನೆ ಸ್ವರ ತಾನಾಲೀನವಾಗಲಿ, ಶುಭ ಜ್ಯೋತಿ ಬೆಳಗಲಿ. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮೊಲವೇ ಈ ಮನೆಯ ನಂದಾದೀಪವಾಗಲಿ. ಕೋಮಲ ಕಮಲದಂತೆ ಕೋಮಲವಾಗಿ, ಮುತ್ತಿನಂತೆ ಜೋಪಾನವಾಗಿ ಬೆಳೆದಿದ್ದ ತವರಿನಲ್ಲಿ ವಜ್ರದಂತೆ ಕಠಿಣಳಾಗಿ, ರತ್ನದಂತೆ ಶೋಭ ಶೋಭಾಯಮಾನವಾಗಿ ಬೆಳಗಲು ಒಬ್ಬಳೇ ಜೀವನ ನಡೆಸ್ತಾ ಇದ್ದೇನೆ ಮುಂಜುಳ್ಳಿಯಲ್ಲಿ.
ಹಾಡು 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 ಹಳೆಯದಾದರೇನು ಸುಹಾಸನ್ ಭಾವನವೀನ.
ಹಾಡು ಹೇಳಕ್ಕಾಯ್ತಲ್ಲ.
ಅದು ಸಿಕ್ಕರೆ ಅದಕ್ಕೆ ಅದು.
ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು, ಇರುಳಲ್ಲಿ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸನು, ಜೊತೆಯಾಗಿ ನಡೆವೆ ನಾ ಮಳೆಯಲಿ, ಬಿಡದಂತೆ ಹಿಡಿವೆ ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ ಬಾಣ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಹಿರೆ ಮಾತೇಕೆ. ಗಿಳಿರುವುದು ಪಂಜರದಲ್ಲಿ, ಹಸಿರಿರುವುದು ಮರಗಿಡಗಳಲ್ಲಿ, ನಾನಿರುವುದು ಸುಹಾಸವರ ಎದೆ ಮಂದಿರದಲ್ಲಿ.
ಲಾಸ್ಟ್ ಮುಗುತ್ತಾ?
ಎಲ್ಲ ಕಡೆಗೂ ನಂಗಳದ್ದೇ. ನೀವು ಬರೀ ಹೇಳ್ತೀವಿ ಅರ್ಧದಿಗಷ್ಟೇ.
ಯಾರು ಕೇಳ್ತಾರೆ ಈಗ?
ನಿಂಗ ಕೇಳದೆ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ. ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ ನಿನ್ನೆದುರಲ್ಲೇ ಬಂದಾಗಿದೆ. ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
ಪೂರ ಕೊಡ್ತೆ.
ರಶ್ಮಿಕಾ ರಾಧಿಕಾ ನನಗಿಷ್ಟ ಭೂಮಿಕಾ, ನನ್ನ ಹೆಂಡತಿ ಭೂಮಿಕಾ.
ಅರಿಶಿನ ಎಣ್ಣೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ. ಮತ್ತು ಇನ್ನು ನೆಕ್ಸ್ಟ್ ನಾನು ಓಕ್ಳಿ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.